ವ್ಯಕ್ತಿಗಳನ್ನ ನಾವು ನೆನಪಿಸ್ಕೊಂಡ್ರು ಅವರೆಲ್ಲರನ್ನು ತಾಯಿ ಹೆಸರಿಂದಲೇ ಗುರುತಿಸೋದು. ನಾವಿವತ್ತಿಗೂ ಅರ್ಜುನನನ್ನ ಏನಂತ ನೆನಪಿಸ್ಕೊಂತೀವಿ? ಕೌಂತೆಯ ಕುಂತಿ ಪುತ್ರ ಅರ್ಜುನ ಅಂತ ನೆನಪಿಸ್ಕೊಂತೀವಿ, ಕುಂತಿಯ ಮಗ ಅರ್ಜುನ. ಇವತ್ತಿಗೂ ಭೀಷ್ಮರನ್ನ ನೆನಪಿಸ್ಕೊಂತೀವಿ, ಏನಂತ? ಗಂಗಾಪುತ್ರ ಭೀಷ್ಮ. ಇವತ್ತಿಗೂ ಕೃಷ್ಣರನ್ನ ನೆನಪಿಸ್ಕೊಂತೀವಿ, ರಾಮರನ್ನ ನೆನಪಿಸ್ಕೊಂತೀವಿ. ರಾಮರ್ ದಶರಥನ ಮಗ ರಾಮ ನೆನಪಾಗ್ತಾರೋ ಇಲ್ವೋ, ಆದ್ರೆ ದಿನಾ ಬೆಳಗಿದ್ದು ಸುಪ್ರಭಾತ ಆಡ್ತೀವಿ, ಕೌಶಲ್ಯ ಸುಪ್ರಜ ರಾಮ, ಕೌಶಲ್ಯ ಮಗ ರಾಮ ಬೆಳಗಾಯ್ತು ಎದ್ದೇಳಪ್ಪ. ದೇವ ಮಗ ಕೃಷ್ಣ ವಾಸುದೇವನ ಮಗ ನೆನಪಾಗ್ತಾರೋ ಇಲ್ವೋ, ಆದ್ರೆ ಯಶೋಧಾನಂದನ ಶ್ರೀಕೃಷ್ಣ ಪರಮಾತ್ಮ ಅಂತ ಮನ್ನಲ್ಲಿ ಹೇಳ್ಕೊಟ್ಟಿದ್ದಾರೆ, ದೇವಕಿ ನಂದನ ಶ್ರೀಕೃಷ್ಣ ಪರಮಾತ್ಮ ಅಂತ ಮನ್ನಲ್ಲಿ ಹೇಳ್ಕೊಟ್ಟಿದ್ದಾರೆ. ಕುಮಾರವ್ಯಾಸರು ಗದುಗಿನ ಭಾರತದ ಆದಿ ಪರ್ವದ ಪೀಠಿಕಾ ಸಂದಿನಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದವನ್ನ ಬೇಡ್ತಾರೆ. ಏನಂತ ಆಶೀರ್ವಾದ ಬೇಡೋದು? ಕುಮಾರವ್ಯಾಸರು ಆಶೀರ್ವಾದವನ್ನ ಕೇಳ್ತಾರಲ್ಲ, ವೇದ ಪುರುಷನ ಸುತನ ಸುತನ ಹೆಮ್ಮಗನ ಮಗನ ತಳೋದರೆಯ ಮಾತುಳನ ಮಾವನ ತುಳನ ಭುಜ ಬಲದಿ ಗೆಲೆದಣ್ಣ ನವ್ಯನಾದಿನೇ ಜಠರದಲ್ಲಿ ಜನಿಸಿದ ಅನಾದಿ ಮೂರ್ತಿ ಸಲಹೋಗದುಗಿವಿನರ ನಾರಾಯಣ. ವೇದ ಪುರುಷ ಚತುರ್ಮುಖ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಪೂರ್ಣಿಮಾ, ಪೂರ್ಣಿಮನ ಸಹೋದರ ಕಶ್ಯಪ, ಕಶ್ಯಪನ ಹೆಮ್ಮಗ ಅಂದ್ರೆ ಹಿರಿಯ ಮಗ ಇಂದ್ರ, ಇಂದ್ರನ ಮಗ ಅರ್ಜುನ, ಅರ್ಜುನನ ತಳೋದರಿ ಅಂದ್ರೆ ಅರ್ಜುನನ ಪತ್ನಿ, ಅರ್ಜುನನ ಪತ್ನಿಯ ಸೋದರ ಮಾವ ಕಂಸ, ಕಂಸನ ಮಾವ ಜರಾಸಂಧ, ಅಂತ ಜರಾಸಂಧನ ಭುಜಬಲದಿ ತನ್ನ ತೋಳ್ಬಲದ ತಾಕದಿಂದ ಸೋಲಿಸಿದವ ಭೀಮ, ಭೀಮರ ಅಗ್ರಜ ಅಂದ್ರೆ ಅಣ್ಣ ಯುಧಿಷ್ಠಿರ, ಯುಧಿಷ್ಠಿರನ ತಾಯಿ ಕುಂತಿ, ಕುಂತಿನಾದಿನಿ ದೇವಕಿ, ಅಂಥ ದೇವಕಿಯ ಜಠರದಲ್ಲಿ ಅರ್ಥಾತ್ ರತ್ನಗರ್ಭದಲ್ಲಿ ಜನಿಸಿದಂಥ ಶ್ರೀಕೃಷ್ಣ ಪರಮಾತ್ಮ ನಮ್ಮೆಲ್ಲರನ್ನೂ ಸಲಹಲಿ ಅಂತ ಎಷ್ಟು ಸುಂದರ ದೃಷ್ಟಾಂತವನ್ನು ಕುಮಾರವ್ಯಾಸರು ಗದುಗಿನ ಭಾರತದಲ್ಲಿ ನೀಡಿದ್ದಾರೆ. ನೀವು ಚತುರ್ಮುಖ ಬ್ರಹ್ಮನಿಂದ ಶುರು ಮಾಡಿದ್ರು ಕೊನೆಗೆ ಮಗುವಿನ ಪರಿಚಯ ಮಾಡಿಕೊಡ್ಬೇಕಾದ್ರೆ ಅವರ ತಾಯಿ ಹೆಸರಿಂದಲೇ ಪರಿಚಯ ಮಾಡಿಕೊಡ್ಬೇಕು. ಕಾರಣ ಮಗುವಿನ ಜೀವನದಲ್ಲಿ ತಾಯಿ ವಹಿಸುವಂತ ಪಾತ್ರ ಅಷ್ಟು ಘನವಾಗಿರುತ್ತೆ ಅನ್ನೋ ಕಾರಣದಿಂದ ಆ ಮಕ್ಕಳಲ್ಲಿ ಆದ್ರಿಂದ ತಾಯಿಂದಲೇ ಸಂಸ್ಕಾರವನ್ನು ತುಂಬಬೇಕು. ಮನೆ ಮನೆ ಅಯೋಧ್ಯೆ ಆಗಲಿ, ಮನೆಯ ಮಕ್ಕಳು ರಾಮರಂತೆ ತಯಾರಾಗಿ ಬರಲಿ. ನಮ್ಮ ಮಕ್ಕಳು ಯಾರು ಸಾಮಾನ್ಯರಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಕವಿಗಳೊಬ್ರು ಬರೀತಾರಲ್ಲ, ಚಂದನ್ನೇ ಇಸ್ ದೇಶ್ ಕಿ ಮಿಟ್ಟಿ ನದಿ ನದಿಯ ಗಂಗಾ ಹೈ, ಹರ್ ಬಾಲಾ ದೇವಿ ಕಿ ಪ್ರತಿಮಾ ಬಚ್ಚಾ ಬಚ್ಚಾ ರಾಮ ಹೈ. ಅಂತ ರಾಮರಂತ ಮಕ್ಕಳು ಮನೇಲಿ ಹುಟ್ಟು ಬರಬೇಕಂದ್ರೆ ಮನೆಯಲ್ಲಿರುವಂತ ಒಬ್ಬೊಬ್ಬ ತಾಯಿ ತಾಯಿ ಕೌಶಲ್ಯ ಆದಾಗ ಮಾತ್ರ ಅದು ಸಾಧ್ಯ ಆಗೋದು. ಆದ್ರಿಂದ ತಾಯಿಂದ್ರು ಕೌಶಲ್ಯ ಆಗಿ ಮಕ್ಕಳು ರಾಮರಂತೆ ತಯಾರಾಗಿ ಬರ್ತಾರೆ, ಸೀತಾಮಾತೆ ಆದರ್ಶದಲ್ಲಿ ಬೆಳೆದು ಬರ್ತಾರೆ. ಮನೆ ಮನೆ ಅಯೋಧ್ಯೆ ಆಗುತ್ತೆ, ಇಡೀ ದೇಶ ರಾಮರಾಜ್ಯವಾಗುತ್ತೆ. ದೇಶ ರಾಮರಾಜ್ಯವಾಗಬೇಕಂದ್ರೆ ಅದರ ಕಾರ್ಯ ಮನೆಗಳಿಂದ ಶುರುವಾಗಬೇಕು, ತಾಯಂದ್ರಿಂದ ಶುರುವಾಗಬೇಕು. ತಾಯಂದ್ರು ಮಕ್ಕಳಿಗೆ ಧಾರ್ಮಿಕ ಸಂಸ್ಕಾರ ಕೊಡಿ, ಕನಸು ಕಟ್ಟಿಕೊಡಿ. ಮುಂದಿನ ಕನಸು ಯಾವುದು? ಕೃಷ್ಣರ ಕಾರ್ಯದ ಕನಸು ಸಂವಿಧಾನದ ಅಡಿಯಲ್ಲಿ, ಕಾಶೀಶ್ವನಾಥರ ಕಾರ್ಯದ ಕನಸು ಸಂವಿಧಾನದ ಅಡಿಯಲ್ಲಿ. ಒಂದಂತೂ ಸತ್ಯ ನನ್ನ ನೆಚ್ಚಿನ ಬಂಧುಗಳೇ, ನಾವು ಕೃಷ್ಣರ ಕಾರ್ಯ ಸಾಕಾರಗೊಳಿಸ್ಲಿಕ್ಕೆ ನಾವು ಮುಂದಾಗಿ ಬಂದ್ರೆ, ಕಾಶಿ ವಿಶ್ವನಾಥರ ಕಾರ್ಯ ಸಾಕಾರಗೊಳಿಸ್ಲಿಕ್ಕೆ ನಾವು ಸಂವಿಧಾನದ ಅಡಿಯಲ್ಲಿ ಮುಂದಾಗಿ ಬಂದ್ರೆ, ಸಂವಿಧಾನದ ಅಡಿಯಲ್ಲೇ ನಮಗೆ ಜಯ ತಂದು ಕೊಡುವಂತ ಕೆಲಸವನ್ನ ಭಗವಂತನೇ ಮಾಡ್ತಾನೆ, ಕೃಷ್ಣರೇ ಮಾಡ್ತಾರೆ. ಇದು ಕೃಷ್ಣರೇ ಕೊಟ್ಟಿರುವಂತ ಮಾತು, ಇದು ದಾಸರು ಹೇಳಿರುವಂತ ಮಾತು. ಕನಕದಾಸರು ದಾಸ ಸಾಹಿತ್ಯದಲ್ಲಿ ಬರೀತಾರಲ್ಲ, ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆ ಕಟ್ಟಿ ನೀರೆರೆದವರು ಯಾರು? ತೆರೆದ ಸ್ವಾಮಿ ತಾ ಹೊಡೆಗೀಡಾಗಲು ಬಿಡದ ರಕ್ಷಿಪನು, ಇದಕ್ಕೆ ಸಂಶಯವಿಲ್ಲ.
ಗಿಡ ಮರದಲ್ಲಿ ಕೂತು ಕೂಗುವ ಮೃಗ ಪಕ್ಷಿಗಳಿಗೆ ಅಲ್ಲಲ್ಲಿಗೆ ಆಹಾರವಿಟ್ಟವರು ಯಾರು? ಪಡೆದ ಜನನಿ ತೆರೆದ ಸ್ವಾಮಿ ತಾ ಹೊಣೆಗೀಡಾಗಲು ಬಿಡದ ರಕ್ಷಿಪರು, ಇದಕ್ಕೆ ಸಂಶಯವಿಲ್ಲ. ಕಲ್ಲಿನಲ್ಲಿ ಕೂತು ಕೂಗುವ ಕಪ್ಪಿಗೆ ಅಡಿಗಡಿಗೆ ಆಹಾರವಿತ್ತವರು ಯಾರು? ಇದಕ್ಕೆ ಚಿಂತಿಸಿದರು ತಾಳು ಮನವೇ. ಕಾಗಿನೆಲೆ ಆದಿಕೇಶವ ಎಲ್ಲರನ್ನೂ ಸಲಹುವನಂತ ಕನಕದಾಸರು ಬರೆದಂತ ದಾಸ ಸಾಹಿತ್ಯದ ಮಾತು. ಯಾರಿದ್ದಾರೆ ನಮ್ಮ ರಕ್ಷಣೆ ಮಾಡ್ಕೊಳ್ಳಿಕ್ಕೆ? ಯಾರಿದ್ದಾರೆ ನಮಗೆ ಜಯವನ್ನು ತಂದುಕೊಡ್ಲಿಕ್ಕೆ ಅಂದ್ರೆ ಭಗವಂತ ನಿಂತಿದ್ದಾನೆ ನಮಗೆ ಜಯವನ್ನು ತಂದುಕೊಡ್ಲಿಕ್ಕೆ, ಶ್ರೀಕೃಷ್ಣ ಪರಮಾತ್ಮ ನಿಂತಿದ್ದಾರೆ ನಮಗೆ ಜಯವನ್ನು ತಂದುಕೊಡ್ಲಿಕ್ಕೆ. ಇದು ಕೃಷ್ಣನೇ ಭಗವದ್ಗೀತೆಯ ಕೊನೆ ಹದಿನೆಂಟನೇ ಅಧ್ಯಾಯದ ಕೊನೆ ಎಪ್ಪತ್ತೆಂಟನೇ ಶ್ಲೋಕ, ಕೃಷ್ಣರ ಕೊನೆ ಮಾತು. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥ ಧನುರ್ಧರ ತತ್ರ ಶಿವಿಜಾಭೂತಿ ಧ್ರುವಾನಿ ತಿರ್ಮ ತಿರ್ಮಮ. ಎಲ್ಲಿ ನಾನು ಯೋಗೇಶ್ವರ ಕೃಷ್ಣ ಇರ್ತೀನೋ, ಎಲ್ಲಿ ನನ್ನನ್ನು ಪಾಲಿಸುವಂತ ನನ್ನ ಭಕ್ತಿಗಳ ಭಕ್ತಾದಿಗಳಿರ್ತೀರೋ, ನಿಮ್ಮ ಎಲ್ಲಾ ಕಾರ್ಯಕ್ಕೂ ಜಯ ತಂದು ಕೊಡುವಂತ ಕೆಲಸ ನಾನೇ ಮಾಡ್ತೀನಿ ಅಂತ ಕೃಷ್ಣರೇ ಕೊಟ್ಟು ಹೋಗಿರುವಂತ ಮಾತು. ಮಾತು ಕೊಟ್ಟವರು ಯಾರು? ಸಾಮಾನ್ಯರಲ್ಲ, ಭಗವಂತ. ಬೇರೆ ಬೇರೆ ಮತಗ್ರಂಥಗಳನ್ನು ಓದ್ತಿರ್ಬೇಕಾದ್ರೆ ನಮ್ಗೆ ಅರ್ಥ ಆಗೋದು. ಒಂದು ಮತದ ಗ್ರಂಥವನ್ನು ಓದ್ತಿರ್ಬೇಕಾದ್ರೆ ಆ ಗ್ರಂಥದಲ್ಲಿ ಓದ್ತಿರ್ಬೇಕಾದ್ರೆ ನಾವು ತಿಳ್ಕೊಂತೀವಿ, ಆ ಗ್ರಂಥದಲ್ಲಿ ತಿಳಿಸಲಾಗಿದೆ ನಾನು ಭಗವಂತನ ಮಗ ಬಂದಿದ್ದೀನಿ, the son of god, ಭಗವಂತನ ಸಂತಾನ ಬಂದಿದ್ದೀನಿ ಜಗತ್ತಿನ ಜನರನ್ನ ಉದ್ಧರಿಸ್ಲಿಕ್ಕೋಸ್ಕರ. ಇನ್ನೊಂದು ಮತದ ಗ್ರಂಥವನ್ನು ಓದ್ತಿರ್ಬೇಕಾದ್ರೆ ಅದರಲ್ಲಿ ತಿಳಿಸಲಾಗಿದೆ, ನಾವು ತಿಳ್ಕೊಂತೀವಿ ನಾನು ಭಗವಂತನ ಸಂದೇಶವನ್ನು ತಂದಿದ್ದೀನಿ ಜಗತ್ತಿನ ಜನರನ್ನ ಉದ್ಧರಿಸ್ಲಿಕ್ಕೋಸ್ಕರ. ಆದ್ರೆ ನನ್ನ ಧರ್ಮದಲ್ಲಿ ಭಗವಂತನ ಮಗ ಬಂದಿದ್ದೀನಿ ನಾನು ಹೇಳಿಲ್ಲ, ಭಗವಂತನ ಸಂತಾನ ಹೇಳಲಿಲ್ಲ, ಭಗವಂತನ ಸಂದೇಶ ತಂದಿದ್ದೀನಿ ಹೇಳಲಿಲ್ಲ. ಬದಲಿಗೆ ಭಗವದ್ಗೀತೆ ಹನ್ನೊಂದನೇ ಅಧ್ಯಾಯದ ವಿಶ್ವರೂಪ ಸಂದರ್ಶನ ಸಂದರ್ಭಕ್ಕೆ ವಿರಾಟ ರೂಪವನ್ನು ತಾಳಿಂತ ಶ್ರೀಕೃಷ್ಣ ಪರಮಾತ್ಮ ಗೀತಾಚಾರ್ಯ ಕೃಷ್ಣ ಅರ್ಜುನನಿಗೆ ಕರೆ ಕೊಡ್ತಾ ಜಗತ್ತಿಗೆ ಕರೆಯನ್ನು ಕೊಟ್ಟರು. ಅಹಮ್ಮಾತ್ಮ ಗುದಾಕೇಶ ಸರ್ವಭೂತ ಶಸ್ತಿತ ಆ ಮಾತಿಷ್ಯ ಮಧ್ಯಂಚ ಭೂತಾನ ಮಂತೇವಚ. ಅರ್ಜುನ, ಆದಿಯೂ ನಾನೇ, ಅಂತ್ಯಕಾಲೂ ನಾನೇ, ಭೂತಕಾಲೂ ನಾನೇ, ಭವಿಷ್ಯತ್ ಕಾಲೂ ನಾನೇ, ಪ್ರಸ್ತುತ ಕಾಲೂ ನಾನೇ. ಜಗತ್ತಿನ ಪ್ರಕೃತಿ ಅಣು ರೇಣು ತೃಣ ಕಾಷ್ಟೆ ಕಣ ಕಣದಲ್ಲೂ ವಾಸಿಸುವಂತ ಆತ್ಮಗಳನ್ನು ನಿಗ್ರಹಿಸುವಂತ ಪರಮಾತ್ಮ ಭಗವಂತ ಅಂತ ಜಗತ್ತಿನಲ್ಲಿ ಯಾರಾದ್ರೂ ಇದ್ರೆ ಅದು ನಾನೊಬ್ಬರೇ ಶ್ರೀಕೃಷ್ಣ ಪರಮಾತ್ಮ. ಇದನ್ನ ಜಗತ್ತಿಗೆ ಘಂಟಾಘೋಷವಾಗಿ ಸಾರಿ ಬಿಡುವಂತ ನಾನೇ ಭಗವಂತ ಅಂತ ಒಪ್ಪಿಕೊಂಡಂತ ಏಕೈಕ ಧರ್ಮ ಅದು ನನ್ನ ಸನಾತನ ಹಿಂದೂ ಧರ್ಮದಲ್ಲಿ ಮಾತ್ರ, ನನ್ನ ಭಾರತದ ಮಣ್ಣಿನಲ್ಲಿ ಮಾತ್ರ. ನಮ್ಮ ಧರ್ಮ, ನಮ್ಮ ಪರಂಪರೆ, ಸಂಸ್ಕೃತಿಗಿರುವಂತ ಶ್ರೇಷ್ಠತೆ ಅಂತಹದ್ದು. ಇಂಥ ಧರ್ಮದ ಉಳಿವಿಗೆ ನಾವು ಮುಂದಾಗೋಣ ಅಂತ ಹೇಳ್ತಾ ಭಗವಂತ ಕೊಟ್ಟಿರುವಂತ ಮಾತು, ನಿಮ್ಮ ಧರ್ಮ ಕಾರ್ಯಕ್ಕೆ ನಾನೇ ಸಂವಿಧಾನದ ಅಡಿನಲ್ಲಿ ಸಂವಿಧಾನದ ಅಡಿಯಲ್ಲಿ ಭಗವಂತ ಜಯವನ್ನು ತಂದು ಕೊಡ್ತಾರೆ. ಆ ನಂಬಿಕೆ ನಾವಿಟ್ಟುಕೊಂಡು ಆ ಹಾದಿಯಲ್ಲಿ ನಾವು ಮುಂದೆ ಸಾಗೋಣ. ಒಂದಂತೂ ಸತ್ಯ ನನ್ನ ನೆಚ್ಚಿನ ಬಂಧುಗಳೇ, ಪ್ರಶ್ನೆಗಳು ಕೇಳೋರು ಸಾವಿರಾರು ಜನ ಉಟ್ಕೊಂತಾರೆ. ಈಗಾಗಲೇ ಪ್ರಶ್ನೆಗಳು ಬಂದಿದ್ದಾವೆ. ನಮ್ಮದೇ ದೇಶದಲ್ಲಿ ನಿಂತು ಕೇಳ್ತಾರೆ, ನೀವು ಹಿಂದೂಗಳು ಇಷ್ಟು ವರ್ಷ ರಾಮ ಮಂದಿರ ಬೇಕು ಅಂತ ಹೇಳ್ತಿದ್ರಿ, ಈ ಕಾಶಿ ವಿಶ್ವನಾಥ ಮಂದಿರ ಬೇಕು ಅಂತ ಹೇಳ್ತಿದ್ದೀರಾ, ಮುಂದೆ ಮಧುರಾ ಕೃಷ್ಣ ಜನ್ಮಭೂಮಿ ಬೇಕು ಸಂವಿಧಾನದ ಅಡಿಯಲ್ಲಿ ಅಂತ ಹೇಳ್ತೀರಾ. ಹೀಗೆ ಹೇಳ್ತಾ ಹೋದ್ರೆ ಸೀತಾರಾಮ್ ಗೋಯಲ್ ಅಂತ ಇತಿಹಾಸಕಾರರು ಬರೆದಿರುವಂತ ಪ್ರಕಾರ, ಸಾವರ್ಕರ್ ಅಂತ ಇತಿಹಾಸಕಾರರು ತಮ್ಮ ಪುಸ್ತಕ Six Epochs of Indian History ಎಂಬ ಪುಸ್ತಕದಲ್ಲಿ ಬರೆದಿರುವಂತ ಪ್ರಕಾರ, ಭಾರತದಲ್ಲಿ ಮೊಘಲರು ನಾಶ ಮಾಡಿ ಹೋಗಿರುವಂತ ಮೂವತ್ತೈದು ಸಾವಿರ ಹಿಂದೂ ದೇವಸ್ಥಾನಗಳಿದ್ದಾವೆ. ಮೊಘಲರ ಕೈಯಿಂದ ನಾಶ ಆಗಿರುವಂತ ಮೂವತ್ತೈದು ಸಾವಿರ ಹಿಂದೂ ದೇವಾಲಯಗಳು. ಹಾಗಿದ್ರೆ ಸೀತಾರಾಮ್ ಗೋಯಲ್ ಅಂತ ಇತಿಹಾಸಕಾರ ಪ್ರಕಾರ, ಸಾವರ್ಕರ್ ಅಂತ ಲೇಖಕರು ತಮ್ಮ ಪುಸ್ತಕದಲ್ಲಿ ಬರೆದಿರುವಂತ ಪ್ರಕಾರ, ನೀವು ಹಿಂದೂಗಳು ಆ ಮೂವತ್ತೈದು ಸಾವಿರ ಹಿಂದೂ ದೇವಸ್ಥಾನಗಳನ್ನು ಸಂವಿಧಾನದ ಅಡಿನಲ್ಲಿ ವಾಪಸ್ ತಗೊಂಡು ಬಿಡ್ತೀರಾ? ತಾಜ್ ಮಹಲ್ ಕೂಡ ಸೀತಾರಾಮ್ ಗೋಯಲ್ ಅಂತ ಇತಿಹಾಸಕಾರರು ಬರೀತಾರೆ, ಸಾವರ್ಕರ್ ಸಾವರ್ಕರ್ ಅಂತ ಲೇಖಕರು ಬರೆದಿದ್ದಾರೆ ತಮ್ಮ ಪುಸ್ತಕಗಳಲ್ಲಿ. ತಾಜ್ ಮಹಲ್ ಕೂಡ ಶಹಜಾನ್ ಕಟ್ಟಿಸಿದ ತಾಜ್ ಮಹಲ್ ಅಲ್ಲ, ಅಲ್ಲೊಂದು ಶಿವಲಿಂಗವಿತ್ತು, ಅದು ಶಿವನ ದೇವಸ್ಥಾನ. ಶಹಜಾನ್ ಮೋಸದಿಂದ ಅಲ್ಲಿದ್ದಂತ ಶಿವಲಿಂಗವನ್ನ ಭಗ್ನಗೊಳಿಸಿ ಅಲ್ಲೊಂದು ಗೋರಿ ಕಟ್ಕೊಂಡು ತಾಜ್ ಮಹಲ್ ನಂದು ಅಂತ ಹೇಳ್ಕೊಂಡ ಅಂತ ಒಂದಿಷ್ಟು ಜನ ಲೇಖಕರು ಇತಿಹಾಸಕಾರರು ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಹಾಗಿದ್ರೆ ಅವರ ಪ್ರಕಾರ ನೀವು ಹಿಂದೂಗಳು ತಾಜ್ ಮಹಲ್ ಕೂಡ ವಾಪಸ್ ತಗೊಂಡು ಬಿಡ್ತೀರಾ ಸಂವಿಧಾನದ ಅಡಿಯಲ್ಲಿ ಶಿವನ ದೇವಸ್ಥಾನ ಅಂತ ಹೇಳಿ ಅಂತ ಪತ್ರಕರ್ತರೊಬ್ಬರು ವಕೀಲರಿಗೆ ಮಾಡಿದಂತ ಪ್ರಶ್ನೆ. ಈಗ ಪ್ರಸ್ತುತ ಕಾಶಿ ವಿಶ್ವನಾಥರ ಮಂದಿರದ ಕೇಸನ್ನ ಕೋರ್ಟ್ನಲ್ಲಿ ನಡೆಸ್ತಾ ಇರುವಂತ ವಕೀಲರು ಶ್ರೀ ವಿಷ್ಣು ಶಂಕರ್ ಜಿ ಜೈನ್ ಅಂತ ಅವರ ಹೆಸರು. ಅವ್ರ ಜೊತೆ ಕಾರ್ಯಕ್ರಮದಲ್ಲಿ ಭೇಟಿಯಾಗಿ ಕೂತು ಮಾತಾಡ್ತಿರ್ಬೇಕಾದ್ರೆ ಅವ್ರು ಹೇಳಿದಂತ ಮಾತಿದು. ಪತ್ರಕರ್ತರು ತಾಜ್ ಮಹಲ್ನ ನೀವು ಹಿಂದೂಗಳು ವಾಪಸ್ ತಗೊಂಡ್ ಬಿಡ್ತೀರಾ ಅಂತ ಕೇಳಿದಾಗ ಶ್ರೀ ವಿಷ್ಣು ಶಂಕರ್ ಜಿ ಜೈನ್ ವಕೀಲರು ಪತ್ರಕರ್ತರಿಗೆ ಉತ್ತರ ಕೊಟ್ರಂತೆ, ತಾಜ್ ಮಹಲ್ನ ಬಗ್ಗೆ ನೀವೀಗ ಮಾತಾಡ್ತಾ ಇದ್ದೀರಪ್ಪ, ನಾನು ಎರಡ್ ಸಾವಿರದ ಹದಿನೈದರಿಂದ ತಾಜ್ ಮಹಲ್ನ ಕೇಸನ್ನು ಕೋರ್ಟ್ನಲ್ಲಿ ನಡೆಸ್ತಾ ಇದ್ದೀನಿ. ಇನ್ನು ಕೆಲವೇ ಕೆಲವು ವರ್ಷ ತಾಜ್ ಮಹಲ್ ಕೂಡ ಶಹಜಾನ್ ಕಟ್ಟಿಸಿದ್ದಲ್ಲ, ಅಲ್ಲೊಂದು ಶಿವಲಿಂಗವಿತ್ತು, ಅದು ಶಿವನ ದೇವಸ್ಥಾನ, ಅದು ತೇಜೋಮಹಲ್ ಅಂತ ಸಂವಿಧಾನದ ಅಡಿಯಲ್ಲೇ ತೇಜೋಮಹಲನ್ನ ವಾಪಸ್ ತಗೊಳ್ಳುವಂತ ಕೆಲಸ ಹಿಂದೂ ಸಮಾಜ ಮಾಡ್ಲಿಕ್ಕಿದೆ ಅಂತ ಶ್ರೀ ವಿಷ್ಣು ಶಂಕರ್ ಜಿ ಜೈನ್ ವಕೀಲರು ಕೊಟ್ಟಂತ ಉತ್ತರ. ಇಂಥ ಉತ್ತರವನ್ನ ಕೇಳಿದಾಗ ಹೆಮ್ಮೆ ಆಯ್ತು ನನ್ನ ನೆಚ್ಚಿನ ಬಂಧುಗಳೇ. ಕೊನೆಗೂ ಹಿಂದೂಗಳು ಜಾಗೃತರಾಗಿದ್ದೀವಿ. ಡಿ ವಿ ಜಿ ಅವರು ಬರೆದಂತ ಮಾತು, ಎದ್ದು ಕುಣಿಯಲಿ ಕರ್ಮ, ದೈವ ನಿದ್ರಿಸಲಿ, ಭವ್ಯಕ್ಕೆ ಹದ್ದಿಲ್ಲ, ಆಶ್ಚರ್ಯ ಹಿರಿದಲ್ಲ, ಸಿದ್ಧನಿರು ಸಕಲ ಕಮ್ಮಂಕುತಿಮ್ಮ. ಎಲ್ಲವೂ ಕೈ ತಪ್ಪಿ ಹೋಯ್ತು ಅನ್ನೋ ಪರಿಸ್ಥಿತಿ ಬಂದಾಗ, ದೈವ ದೇವರುಗಳು ನಿದ್ರಿಸುತ್ತಿದ್ದಾರೆ, ಕರ್ಮ ಎದ್ದು ಕುಣಿದಾಡ್ತಿದೆ ಅನ್ನೋ ಪರಿಸ್ಥಿತಿ ಬಂದಾಗಲೂ ನಮ್ಮನ್ನ ಕಾಯ್ಲಿಕ್ಕೆ, ಈ ಧರ್ಮವನ್ನ ಕಾಯ್ಲಿಕ್ಕೆ ಆ ಒಂದು ಶಕ್ತಿ ಸದಾ ಜಾಗೃತವಾಗಿ ನಿಂತಿರುತ್ತೆ. ಆ ಒಂದು ಶಕ್ತಿ ಶಿವನ ರೂಪದಲ್ಲೋ, ಬ್ರಹ್ಮನ ರೂಪದಲ್ಲೋ, ವಿಷ್ಣುವಿನ ರೂಪದಲ್ಲೋ, ಕಾಳಿಯ ರೂಪದಲ್ಲೋ ನಮ್ಮೆಲ್ಲರನ್ನು ಕಾಯುವಂತ ಕೆಲಸ ಮಾಡೇ ಮಾಡುತ್ತೆ. ಆ ಭಗವಂತನ ಮೇಲೆ ನಂಬಿಕೆಯನ್ನು ಇಡಿ. ಆ ಕೃಷ್ಣನ ಕಾರ್ಯ ಸಂವಿಧಾನದ ಅಡಿಯಲ್ಲಿ ಸಾಕಾರಗೊಳ್ಳಬೇಕು. ಆದ್ರೆ ಈಗಾಗಲೇ ಪ್ರಶ್ನೆಗಳು ಬಂದಿದ್ದಾವೆ. ಕೊನೆಗೊಂದು ಮಾತು ನನ್ನ ನೆಚ್ಚಿನ ಬಂಧುಗಳೇ, ಮಧುರಾ ಕೃಷ್ಣ ಜನ್ಮಭೂಮಿಯನ್ನು ಸಂವಿಧಾನದ ಅಡಿಯಲ್ಲಿ ವಾಪಸ್ ತಗೊಳ್ಬೇಕು ಅನ್ನೋ ಮಾತುಗಳು ಬಂದಾಗ ಒಬ್ರು ಪ್ರಶ್ನೆ ಕೇಳಿದ್ರು. ಅನೇಕರು ಪ್ರಶ್ನೆ ಕೇಳ್ತಾರೆ, ಮಧುರಾ ಕೃಷ್ಣ ಜನ್ಮಭೂಮಿ ಬೇಕು ಅಂತ ಹೇಳ್ತೀರಾ ಸಂವಿಧಾನದ ಅಡಿಯಲ್ಲಿ, ಆದ್ರೆ ಕೃಷ್ಣರು ಅಲ್ಲೇ ಹುಟ್ಟಿದ್ರು, ನಿಮ್ಮ ಹತ್ರ ಏನು ಸಾಕ್ಷಿ? ಕೃಷ್ಣನ ಅಸ್ತಿತ್ವಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಪುರಾವೆಗಳಿದ್ದಾವೆ?
ಒಂದಿಷ್ಟು ಜನ ಮಾಡುವಂತ ಪ್ರಶ್ನೆ. ಈ ಪ್ರಶ್ನೆಗಳು ಬಂದಾಗಲೂ, ಕೃಷ್ಣನ ಅಸ್ತಿತ್ವಕ್ಕೆ ಪ್ರಶ್ನೆ ಎದ್ದಾಗಲೂ ನಮ್ಮನೆ ಮಕ್ಕಳಲ್ಲಿ ಎಷ್ಟು ಧರ್ಮ ಸಂಸ್ಕೃತಿ ಜಾಗೃತಿ ಮೂಡಿರಬೇಕಂದ್ರೆ ನಮ್ಮನೆ ಒಂದೊಂದು ಮಗು ಆಗ್ಲೂ ಕೂಡ ಎದೆ ತಟ್ಕೊಂಡು ಹೇಳ್ಕೊಳ್ಬೇಕು, ರಾಮರ ವಂಶವೃಕ್ಷಕ್ಕೆ ಮಾತ್ರ ಅಲ್ಲಪ್ಪ, ಶ್ರೀಕೃಷ್ಣ ಪರಮಾತ್ಮನ ವಂಶವೃಕ್ಷದ ಅಸ್ತಿತ್ವಕ್ಕೂ ಕೂಡ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕು ಭಗವಂತನ ಕೃಪಾಶಾರ ಕೃಪಾಶೀರ್ವಾದದಿಂದ. ಮೊದಲಿಗೆ ಬಂದದ್ದು ಶ್ರೀ ವಿಷ್ಣು, ಶ್ರೀ ವಿಷ್ಣುವಿನ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ವೈವಾಸ್ವನ, ವೈವಾಸ್ವನ ಮಗ ಮನು, ಮನುವಿನ ಮಗ ಇಳ, ಇಳನ ಮಗ ಪುರೂರವ, ಪುರೂರವನ ಮಗ ಅಯು, ಅಯುವಿನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ಯದು, ಯದುವಿನ ಮಗ ಕ್ರೋಸ್ತು, ಕ್ರೋಸ್ತುವಿನ ಮಗ ಧ್ವಜೀವನ್, ಧ್ವಜೀವನ ಮಗ ಸ್ವಾತಿ, ಸ್ವಾತಿಯ ಮಗ ಋಷಂಕು, ಋಷಂಕುವಿನ ಮಗ ಚಿತ್ರಾರ್ಥ, ಚಿತ್ರಾರ್ಥನ ಮಗ ಶಶಿಬಿಂದು, ಶಶಿಬಿಂದುವಿನ ಮಗ ಪೃಥುಷಾರ, ಪೃಥುಷಾರನ ಮಗ ಪೃಥ್ವೋತ್ತಮ, ಪೃಥ್ವೋತ್ತಮನ ಮಗ ಉಷಾನು, ಉಷಾನ್ ಮಗ ಶಿತಾಪು, ಶಿತಾಪುವಿನ ಮಗ ರುಕುಮ ಕವಚ, ರುಕುಮ ಕವಚನ ಮಗ ಪಾರವೃತ, ಪಾರವೃತನ ಮಗ ಜ್ಞಾಮೋಗ, ಜ್ಞಾಮೋಗನ ಮಗ ವಿದ್ರಭ, ವಿದ್ರಭನ ಮಗ ಕ್ರೋತ್, ಕ್ರೋತ್ನ ಮಗ ಕುಂತಿ, ಕುಂತಿ ಮಗ ದೃಷ್ಟಿ, ದೃಷ್ಟಿ ಮಗ ನಿಧೃತಿ, ನಿಧೃತಿ ಮಗ ದಾಸಾಯಿ, ದಾಸಾಯಿ ಮಗ ವ್ಯೋಮ, ವ್ಯೋಮನ ಮಗ ಜಿಮುತ, ಜಿಮುತನ ಮಗ ವಿಕೃತಿ, ವಿಕೃತಿ ಮಗ ಭೀಮರಥ್, ಭೀಮರಥ ಮಗ ನವರಥ್, ನವರಥನ ಮಗ ದಾಶರಥ್, ದಾಶರಥನ ಮಗ ಶಾಕೂನಿ, ಶಾಕೂನಿಯ ಮಗ ಕರಂಭಿ, ಕರಂಭಿ ಮಗ ವಿಧ್ವರಥ್, ವಿಧ್ವರಥನ ಮಗ ಶೂರ, ಶೂರನ ಮಗ ಶಾಮಿನ್, ಶಾಮಿನ್ ಮಗ ಪ್ರತಿಕ್ಷಾತ್ರ, ಪ್ರತಿಕ್ಷಾತ್ರ ಮಗ ಸ್ವಯಂಭೋಜ, ಸ್ವಯಂಭೋಜನ ಮಗ ಹೃದಿಕ್, ಹೃದಿಕ್ ಮಗ ದೇವಗರ್ಭ, ದೇವಗರ್ಭನ ಮಗ ಶೂರಸೇನ, ಶೂರಸೇನ ಮಗ ವಾಸುದೇವ, ವಾಸುದೇವರ ಮಗನೇ ಚಂದ್ರವಂಶ ಚಕ್ರವರ್ತಿ ದೇವಕೀನಂದನ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳುವ ಮಟ್ಟಕ್ಕೆ ಕೃಷ್ಣರ ಭಕ್ತಿ ಜಾಗೃತಿಯು ನಮ್ಮ ಮಕ್ಕಳಲ್ಲಿ ಬೆಳಗಲಿ. ಧರ್ಮ, ದೇಶ, ಸಂಸ್ಕೃತಿಯ ಜಾಗೃತಿ ನಮ್ಮ ಮಕ್ಕಳ ಮನಸ್ಸಿನಲ್ಲಿ ಇನ್ನಷ್ಟು ಉದ್ದೀಪನವಾಗಲಿ ಅಂತ ಕೇಳ್ಕೊಂತ ಸೇರುವಂತ ತಾಯಿಂದ್ರ ಸುಂದರ ಸಂಖ್ಯೆಯನ್ನು ನೋಡಿದಾಗಲೇ ಅರ್ಥ ಆಗುತ್ತೆ. ಈ ಸಮಯದಲ್ಲೂ ತಾವು ಬಂದಿರೋದಷ್ಟಲ್ಲದೆ ತಮ್ಮ ಮನೆ ಮಕ್ಕಳನ್ನೂ ಕರ್ಕೊಬಂದು ಕುಟುಂಬ ಸಮೇತರಾಗಿ ಕಾರ್ಯಕ್ರಮದಲ್ಲಿ ಕೂತು ಸ್ವಾಮೀಜಿಯವರು ಆಡಿದಂಥ ಮಾತನ್ನ ಕೇಳಿಸ್ಕೊಳ್ಳಿಕ್ಕೆ ತಾಯಿಂದ್ರೇ ಖುದ್ದು ಪ್ರೇರೇಪಿತರಾಗಿ ಇಡೀ ಕುಟುಂಬಸ್ಥರನ್ನ ಕರ್ಕೊಬಂದು ಧರ್ಮಸಭೆಯಲ್ಲಿ ಕೂತಿದ್ದೀರಾ ಅಂದ್ರೆ ಈ ಊರಿನಲ್ಲಿ ಖಂಡಿತವಾಗ್ಲೂ ಧರ್ಮ ಜಾಗೃತಿ ಇದೆ, ಈ ಊರಿನ ತಾಯಿಂದ್ರಲ್ಲಿ ಧರ್ಮದ ಜಾಗೃತಿಯ ಸಂಸ್ಕೃತಿ ಖಂಡಿತವಾಗ್ಲೂ ಉದ್ದೀಪನವಾಗಿದೆ ಅನ್ನೋದನ್ನ ಇದನ್ನ ನೋಡಿದ್ರೆ ಅರ್ಥ ಆಗುತ್ತೆ. ಈ ಊರಿನ ತಾಯಿಂದ್ರಲ್ಲಿರುವಂಥ ಈ ಸಂಸ್ಕಾರ, ಈ ಜಾಗೃತಿ ದೇಶದಾದ್ಯಂತ ಬಂದ್ರೆ ಸಾಕು, ಇಡೀ ದೇಶ ತಾಯಿ ಭಾರತಿ ಮತ್ತೊಮ್ಮೆ ಜಗತ್ತಿನ ಮುಂದೆ ವಿಶ್ವಮಾತೆಯಾಗಿ ಎದ್ದು ನಿಲ್ತಾಳೆ. ಇಲ್ಲಿರುವಂಥ ತಾಯಿಂದ್ರು ಅದನ್ನು ಜೀವಂತ ಸಾಕ್ಷಿಯಾಗಿ ತೋರಿಸ್ಕೊಟ್ಟಿದ್ದೀರಾ. ತಾಯಿಂದ್ರು ಇದೇ ರೀತಿಯಲ್ಲಿ ಮಕ್ಕಳನ್ನು ಇನ್ನಷ್ಟು ಧರ್ಮ ಉದ್ದೀಪನವಾಗುವಂತೆ, ಧರ್ಮ ಜಾಗೃತಿ ಉದ್ದೀಪನವಾಗುವಂತೆ ಮಾಡಿ ಅಂತ ತಮ್ಮಲ್ಲಿ ಬೇಡ್ಕೊಂತ ನಂಗೆರಡು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂಘಟನೆಯ ಎಲ್ಲ ಹಿರಿಯರಿಗೆ, ವಿಶೇಷವಾಗಿ ನಮ್ಮ ಕಾರ್ಯಕರ್ತ ಅಣ್ಣಂದಿರಿಗೆ, ಒಂದು ಧರ್ಮ ಸಭೆಯನ್ನು ಆಯೋಜನೆ ಮಾಡಬೇಕು ಊರ್ನಲ್ಲಂದ್ರೆ ವಾರಗಟ್ಟಲೆ, ತಿಂಗಳುಗಟ್ಟಲೆ ಮನೆ ಬಿಟ್ಟು, ಊಟವನ್ನ ಬಿಟ್ಟು, ನಿದ್ದೆಯನ್ನ ಗೆಟ್ಟು, ಮನೇಲಿ ಕೆಲಸ ಇಲ್ಲ ಅಂತಲ್ಲ, ಮನೆಯಲ್ಲಿ ನೂರೆಂಟು ಕೆಲಸ ಇದ್ರು ಮನೆ ಕೆಲಸ ಆಮೇಲೆ ಮೊದಲು ಊರಿನ ಜನರ ಜಾಗೃತಿ ಆಗಬೇಕು, ಊರಿನ ಕೆಲಸ ಆಗಬೇಕು, ನನ್ನ ಮಂದಿರದ ಕೆಲಸ ಆಗಬೇಕು, ನನ್ನ ಮಠಗಳ ಕೆಲಸ ಆಗಬೇಕು, ನನ್ನ ಧರ್ಮದ ಕೆಲಸ ಆಗಬೇಕು ಅನ್ನೋ ಕಾರಣಕ್ಕೆ ಒಂದೇ ಒಂದು ಧರ್ಮ ಜಾಗೃತಿ ಆಶಯದಿಂದ ಮನೆಯ ಅಷ್ಟೂ ಕೆಲಸವನ್ನ ಬದಿಗಿಟ್ಟು ಬಂದು ತನ್ನದೇ ಕೆಲಸ ಅನ್ನೋ ರೀತಿಯಲ್ಲಿ ಧರ್ಮ ಕೆಲಸವನ್ನ ಮಾಡ್ತಿರುವಂತ ಆ ಕಾರ್ಯಕರ್ತ ಅಣ್ಣಂದಿರಿಗೆ ನಾವು ಏನ್ ಗೌರವ ಸಲ್ಲಿಸ್ತೀವೋ ಇಲ್ವೋ ಗೊತ್ತಿಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಆದ್ರೆ ದಯವಿಟ್ಟು ಗ್ರಾಮಸ್ಥರು, ಗ್ರಾಮದ ಹಿರಿಯರು, ಹೆಗಲ ಮೇಲೆ ಕೇಸರಿ ಶಲ್ಯ ಹಾಕೊಂಡು ಓಡಾಡ್ತಿರುವಂತ ನಮ್ಮ ಕಾರ್ಯಕರ್ತ ಅಣ್ಣಂದಿರು ಎಲ್ಲೇ ಕಾಣಿಸಿದ್ರು ದಯವಿಟ್ಟು ಊರಿನ ಹಿರಿಯರು ಆ ಕಾರ್ಯಕರ್ತ ಅಣ್ಣಂದಿರ ಹತ್ರ ಹೋಗಿ ಆ ಕಾರ್ಯಕರ್ತ ಅಣ್ಣಂದಿರ ಹೆಗಲನ್ನ ತಟ್ಟಿ, ನಿನ್ನ ಮನೆ ಕೆಲಸ ಬಿಟ್ಟು ಬಂದು ನಿನ್ನದೇ ಕೆಲಸ ಅನ್ನೋ ರೀತಿಯಲ್ಲಿ ಧರ್ಮದ ಕೆಲಸ, ದೇಶದ ಕೆಲಸ ಮಾಡ್ತಿದ್ಯಲ್ಲಪ್ಪ, ನಿನ್ನ ನೋಡಿದ್ರೆ ಹೆಮ್ಮೆ ಆಗುತ್ತೆ ನನಗೆ ಅಂತ ಆ ಕಾರ್ಯಕರ್ತ ಅಣ್ಣಂದಿರ ಬೆನ್ನನ್ನು ತಟ್ಟಿ ಶಬಾಷ್ ಅಂತ ಹೇಳಿ ಹೋಗಿ ಸಾಕು. ನಾವು ನಮ್ಮ ಕಾರ್ಯಕರ್ತ ಅಣ್ಣಂದಿರಿಗೆ ಸಲ್ಲಿಸುವಂತ ಬೆಂಬಲ ಇದೆ, ಗೌರವ ಇದೆ. ಧರ್ಮೋ ರಕ್ಷತಿ ರಕ್ಷಿತ ಎಂಬ ರಾಷ್ಟ್ರಶಾಸ್ತ್ರಗಳ ಮಾತು. ಯಾರು ಧರ್ಮ ರಕ್ಷಣೆ ಮಾಡ್ತಾರೋ ಅವರ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಧರ್ಮವೇ ನಿಂತಿರುತ್ತೆ. ಆದ್ರಿಂದ ಧರ್ಮ ದೇಶ ರಕ್ಷಣೆ ಮಾಡ್ತಿರುವಂತ, ಜಾಗೃತಿ ಮೂಡಿಸ್ತಿರುವಂತ ನಮ್ಮ ಕಾರ್ಯಕರ್ತ ಅಣ್ಣಂದಿರ ರಕ್ಷಣೆ ಗ್ರಾಮಸ್ಥರಾಗಿ ಹಿಂದೂಗಳಾಗಿ ನಾವು ವಹಿಸ್ಕೊಳ್ಳೋಣ ಅಂತ ತಮ್ಮಲ್ಲಿ ಕೇಳ್ಕೊಂತ ನಮ್ಮ ಎಲ್ಲ ಕಾರ್ಯಕರ್ತ ಅಣ್ಣಂದರಿಗೆ ವಿಶೇಷವಾಗಿ ನಮನಗಳನ್ನು ಸಲ್ಲಿಸ್ತಾ, ಗುರು ಮಹಾರಾಜು ಶಾರದಾ ಮಾತೆ ನನಗೆ ಆಡಿಸಿರುವಂತ ಎರಡು ಮಾತನ್ನು ಕೇಳಿಸ್ಕೊಂಡಂತ ದಿವ್ಯತ್ರಿಯರಿಗೆ, ಗಣ್ಯರಿಗೆ, ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಇಡೀ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡಿರುವಂಥ, ವರದಿಯನ್ನು ನೀಡಿರುವಂಥ ಎಲ್ಲ ಪತ್ರಕರ್ತ ಅಣ್ಣಂದಿರಿಗೆ, ಎಲ್ಲ ವರದಿ ಮಾಧ್ಯಮದವರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ಮತ್ತೊಮ್ಮೆ ನನ್ನ ಹಣೆ ಹೆಚ್ಚು ನಮಸ್ಕರಿಸ್ತೇನೆ. ಜೈ ಹಿಂದ್, ವಂದೇ ಮಾತರಂ. ಹರಿ ಓಂ ತತ್ ಸತ್ ಶ್ರೀರಾಮಕೃಷ್ಣಾರ್ಪಣಮಸ್ತು.